ನವರಾತ್ರಿಯ ಮೊದಲ ದಿನ ಇವತ್ತು ಶೈಲಪುತ್ರಿಯನ್ನ ನಾವು ಆರಾಧನೆ ಮಾಡ್ತೀವಿ. ಸೊ ಶೈಲಪುತ್ರಿಯನ್ನ ಯಾಕೆ ಆರಾಧನೆ ಮಾಡಬೇಕು ಮತ್ತು ಹೇಗೆ ಆರಾಧನೆ ಮಾಡಬೇಕು ಅನ್ನೋದು ತುಂಬಾ ಜನರಿಗೆ ಗೊತ್ತಿಲ್ಲ. ಅದನ್ನ ತಿಳಿಸುವಂತಹ ಕೆಲಸ ನಮ್ಮ ಬೆಳವಾಡಿ ಹರೀಶ್ ಭಟ್ರು ಗುರುಗಳು ಮಾಡ್ತಾರೆ. ಇಲ್ಲಿ ಇರುವಂತಹ ಎಲ್ಲರೂ ಕಾಯ್ತಿರೋದೇನು ಅಂತಂದ್ರೆ ಪೂಜಾ ವಿಧಾನ ಹೇಗೆ, ದುರ್ಗಾ ಮಾತೆಯನ್ನ, ಶೈಲಪುತ್ರಿಯನ್ನ ಮೊದಲ ದಿನ ನಾವು ಹೇಗೆ ಪೂಜೆ ಮಾಡಬೇಕು, ಯಾವ ಮಂತ್ರವನ್ನ ನಾವು ಪಠಿಸ್ಬೇಕು ಅಥವಾ ಆ ವಿಧಾನ ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ಬೇಕು. ಈಗ
ವಿಧಾನ. ಆ ಶೈಲಪುತ್ರಿಯನ್ನ ಪೂಜೆ ಮಾಡಬೇಕಾದ್ರೆ ಮೊದಲು ಗಣೇಶನನ್ನ ಪೂಜೆ ಮಾಡಬೇಕು ನಾವು. ಇಲ್ಲಿ ಗಣೇಶನನ್ನ ಸ್ಥಾಪನೆ ಮಾಡಿ ಪೂಜೆಗೆಲ್ಲವನ್ನೂ ಕೂಡ ಸಿದ್ಧ ಮಾಡಿ ಅವನಿಗೆ ಪ್ರಿಯವಾದಂತಹ ಗರಿಕೆಯನ್ನು ಕೂಡ ಇಟ್ಟು ಅಲಂಕಾರ ಮಾಡಿದ್ದಾಗಿದೆ. ಹಾಗೆ ಅದಾದ ನಂತರದಲ್ಲಿ ಕಲಶವನ್ನ ಸ್ಥಾಪನೆ ಮಾಡಬೇಕು. ಒಂದು ಕಲಶವನ್ನಿಟ್ಟು ಅಲ್ಲಿ ದೇವತಾ ಸಾನ್ನಿಧ್ಯ, ದೇವಿಯ ಸ್ವರೂಪ ಅಲ್ಲಿ ಅಡಗಿದೆ ಅಂತ ಹೇಳಿ ಆ ಜಲಪೂರಿತವಾದಂತಹ ನೀರಿನಿಂದ ತುಂಬಿರತಕ್ಕಂತಹ ಕುಂಭವನ್ನ ಪೂಜೆ ಮಾಡಬೇಕು. ಅದಾದ ನಂತರದಲ್ಲಿ ದೇವಿಯ ಫೋಟೋವನ್ನ ಇಟ್ಟು ನಾವು ಪೂಜಿಸಬೇಕು. ಅಲ್ಲಿ ಆ ದೇವಿ ವಾಹನಾರೂಢಳಾಗಿ, ಅಂದ್ರೆ ಸಿಂಹ ಅಥವಾ ಹುಲಿಯ ಮೇಲೆ ದೇವಿ ಆಸೀನಳಾಗಿದ್ದಾಳೆ, ಆಕೆಯನ್ನ ಪೂಜೆ ಮಾಡಬೇಕು. ಹಾಗೆ ವಿಶೇಷವಾಗಿ ದೇವಿಯನ್ನ ಮೂರ್ತಿ ರೂಪದಲ್ಲಿ ಪೂಜೆ ಮಾಡಬೇಕು. ಅದಕ್ಕೋಸ್ಕರವಾಗಿ ನವರಾತ್ರಿಯಲ್ಲಿ ಬಹಳ ವಿಶೇಷವಾದಂತಹ ಈ ಒಂದು ದಿವ್ಯ ಮೂರ್ತಿ ಬಹಳ ಸುಂದರವಾಗಿರ್ತಕ್ಕಂಥದ್ದು. ಅದನ್ನ ನೋಡಿದ ತಕ್ಷಣ ನಮಗೆ ಕೈ ಮುಗಿಬೇಕು, ಬಗ್ಗಿ ನಮಸ್ಕಾರ ಮಾಡಬೇಕು, ಪೂಜೆಯನ್ನು ಮಾಡಬೇಕು ಅಂತಕ್ಕಂತಹ ಭಾವನೆ ಬರುವ ಹಾಗೆ ಆ ದೇವಿಯ ಮೂರ್ತಿ ಇರತಕ್ಕಂಥದ್ದು. ಈ ನಾಲ್ಕೂ ರೂಪದಲ್ಲಿ ದೇವಿಯನ್ನ ನಾವು ಆರಾಧನೆ ಮಾಡಬೇಕು. ಆ ಪೂಜೆ ಮಾಡ್ತಕ್ಕಂತಹ ವಿಧಾನವನ್ನ ಈಗ ಪೂಜಾ ರೂಪದಲ್ಲಿ ಅದನ್ನ ನೋಡೋಣ. ಮನ್ವಂತರೇ ಕಲಿಯುಗೆ ಪ್ರಥಮ ಪಾದೆ ಭಾರತವರ್ಷೇ ಭರತಖಂಡೇ ಜಂಬೂದ್ವೀಪೇ ದಂಡಕಾರಣ್ಯೇ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಾಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೇ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದೀನಾಂ ಷಷ್ಟ್ಯಾಃ ಸಂವತ್ಸರಾಣಾಂ ಮಧ್ಯೆ ಶ್ರೀಮತುಂ ವಿಶ್ವಾವಸುನಾಮ ಸಂವತ್ಸರಸ್ಯಾಂ ದಕ್ಷಿಣಾಯಣೆ ಶರದ್ರತೌ ಆಶ್ವಯುಜಮಾಸೆ ಶುಕ್ಲಪಕ್ಷೇ ಪ್ರತಿಪತ್ತಿಥೌ ವಾಸರಾಃ ಸರ್ವಸಿದ್ಧಿ ಶುಭನಕ್ಷತ್ರ ಶುಭಯೋಗ ಶುಭಕರಣಾದಿ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಿನ್ ದೇಶಸ್ಥಿತಾನಾಂ ಆಸ್ತಿಕ ಭಕ್ತ ಮಹಾಜನಾನಾಂ ಸರ್ವೇಷಾಂ ಕ್ಷೇಮಾದಿ ಐಶ್ವರ್ಯಾಭಿವೃದ್ಧ್ಯರ್ಥಂ ಅಸ್ಮಿನ್ ಸಿಪಾನಿ ಸೇವಾ ಸದನ ಇತಿ ಸಂಸ್ಥಾಯಾಃ ಸ್ಥಿತಾನಾಂ ಸರ್ವೇಷಾಂ ಭಕ್ತ ಮಹಾಜನಾನಾಂ ಚ ಕ್ಷೇಮಾದಿ ಐಶ್ವರ್ಯಾಭಿವೃದ್ಧ್ಯರ್ಥಂ ಶಾರದಾ ಶರನ್ನವರಾತ್ರ್ಯಂಗಭೂತಂ ಪ್ರಾರ್ಥನಾಂಚ ಕರಿಷ್ಯೇ.
ಗಣಪತಿಯನ್ನ ಪ್ರಾರ್ಥನೆ ಮಾಡೋಣ. ನಾನೊಂದು ಗಣಪತಿ ಮೇಲಿನ ಶ್ಲೋಕವನ್ನು ಹೇಳಿಕೊಡ್ತೀನಿ, ಎಲ್ಲರೂ ಕೂಡ ಅದನ್ನ ಹೇಳಿ, ಆಯ್ತಾ? ಭಕ್ತಿಯಿಂದ ಕೈ ಮುಗಿತಾ ಗಣಪತಿಯನ್ನ ಪ್ರಾರ್ಥನೆ ಮಾಡ್ತಾ ಆ ಶ್ಲೋಕವನ್ನು ಹೇಳೋಣ. ಹೇಳಿ. ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಯೇ ನಮಃ. ಸರ್ವೋಪಚಾರಾನ್ ಸಮರ್ಪಯಾಮಿ, ನಮಸ್ಕರೋಮಿ. ತಗೊಳ್ಳಿ. ಇವತ್ತಿನ ಶೈಲಪುತ್ರಿಯ ಆರಾಧನೆಯನ್ನು ಬಹಳ ನಿರ್ವಿಘ್ನವಾಗಿ ಇವರೆಲ್ಲರ ಸಮ್ಮುಖದಲ್ಲಿ ನಡೆಯುವಂತೆ ಅನುಗ್ರಹ ಮಾಡಿದಂತಹ ದೇವಿಯನ್ನು ಪ್ರಾರ್ಥನೆ ಮಾಡಿ, ಮುಂದೆ ಮಾಡ್ತಕ್ಕಂತಹ ಬ್ರಹ್ಮಚಾರಿಣಿಯ ಆರಾಧನೆಗೆ ಆ ದೇವಿಯ ಅನುಗ್ರಹ ಸಂಪೂರ್ಣವಾಗಿ ನಿಮಗೆ ಸಿಕ್ಕಲಿ, ಎಲ್ಲ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನಡೀಲಿ. ಆ ದೇವಿಯನ್ನು ಇನ್ನೂ ಹೆಚ್ಚು ಉಪಾಸನೆ ಮಾಡ್ತಕ್ಕಂತಹ ಶಕ್ತಿ, ಭಕ್ತಿ ನಿಮಗೆ ಆ ದೇವಿ ಅನುಗ್ರಹ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ, ನಾನೂ ಕೂಡ ಮಂತ್ರೋಚ್ಚಾರ ಮಾಡುವುದರ ಮುಖಾಂತರ ಎಲ್ಲರ ಒಳಿತನ್ನು ಬಯಸಿ ಆ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇನೆ. ನಿಮ್ಮ ಪರವಾಗಿ ಮಾಡಿದಂತಹ ಇವತ್ತಿನ ಪೂಜೆ ಏನಿದೆ ಅದರಿಂದ ಬಂದಂತಹ ಪುಣ್ಯಾಂಶ ನಿಮಗೆಲ್ಲರಿಗೂ ಕೂಡ ಸಿಕ್ಕಿ, ಎಲ್ರಿಗೂ ಕೂಡ ಮನಸ್ಸಿಗೆ ಸಮಾಧಾನ, ನೆಮ್ಮದಿ, ಸಂತೋಷ, ದೇವರಲ್ಲಿ ಭಕ್ತಿ ಎಲ್ಲವೂ ಕೂಡ ಹೆಚ್ಚಾಗಲಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಆ ದೇವಿಯಲ್ಲಿ ಒಟ್ಟಿಗೆ ಸೇರಿ ಪ್ರಾರ್ಥನೆಯನ್ನು ಮಾಡೋಣ. ಈ ರೀತಿ ಪೂಜೆ ಪುನಸ್ಕಾರ ಧರ್ಮ ಕಾರ್ಯಗಳನ್ನು ಮಾಡ್ತಕ್ಕಂತಹ ಶಕ್ತಿ ಭಕ್ತಿ ಇನ್ನೂ ಕೂಡ ಹೆಚ್ಚಾಗಲಿ, ದೇಶ ರಾಷ್ಟ್ರ ಎಲ್ಲವೂ ಕೂಡ ಸಮೃದ್ಧವಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡೋಣ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ತಸ್ಮೈ ಸವಾನ ಪ್ರಯಚ್ಛಂತೆ ತಜೇನಂ ಪುನಃ ಸುವಂತೆ ರಾಜ್ಯಾಯ. ಪಾಹಿ ಮಾಂ ಕೃಪಯಾ ದೇವಿ ಶರಣಾಗತವತ್ಸಲೆ ಕನ್ಯಾಂ ಕರ್ಣಾಭ್ಯಾಂ ನಮಾಮಿ. ಆಸೆ ಆಕಾಂಕ್ಷೆಗಳಿದೆಯೋ?
ಗುರುಗಳೇ, ಸೊ ನಾವೀಗ ಪೂಜೆ ಮಾಡಿ ಆಯ್ತು. ಶೈಲಪುತ್ರಿಯ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋ ಸಮಯ ಇದು. ನೋಡ್ತಿರೋ ವೀಕ್ಷಕರಿಗೂ ಕೂಡ ಒಂದು ಕುತೂಹಲ ಇರುತ್ತೆ. ಸೊ ಮೊದಲ ದಿನ ಶೈಲಪುತ್ರಿಯನ್ನ ನಾವು ಪೂಜೆ ಮಾಡ್ತೀವಿ. ಆ ದಿನ ಬಿಳಿ ಬಟ್ಟೆ ಧರಿಸಿದ್ರೆ ಒಳ್ಳೇದು ಅಂತ ಅಂತಾರೆ. ಆ ಬಣ್ಣದ ಮಹತ್ವ ಮೊದಲಿಗೆ ತಿಳಿಸ್ಕೊಡೋ ಮೂಲಕ ನಾವು ಸ್ಟಾರ್ಟ್ ಮಾಡೋಣ.
ಖಂಡಿತವಾಗಿ. ಈಗ ನೋಡಿ, ನಾವು ನವರಾತ್ರಿಯಲ್ಲಿ ದೇವಿಯನ್ನ ಆರಾಧನೆ ಮಾಡಬೇಕಾದ್ರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ ಹೀಗೆ 9 ದುರ್ಗಿಯರನ್ನ ಬೇರೆ ಬೇರೆ ಅವತಾರದಲ್ಲಿ ನಾವು ಪೂಜೆ ಮಾಡ್ತಕ್ಕಂಥದ್ದು ಒಂದು ಕ್ರಮ. ಆ ದೃಷ್ಟಿಯಲ್ಲಿ ಯೋಚನೆ ಮಾಡ್ತಾ ಹೋದಾಗ ಈಗ ನವದುರ್ಗಿಯರಲ್ಲಿ ಮೊದಲನೇದಾದಂಥದ್ದು ಶೈಲಪುತ್ರಿ.
ಹೌದು.
ಶೈಲಪುತ್ರಿ ಅಂತಂದ್ರೇನು? ಶೈಲ ಅಂತಂದ್ರೆ ಪರ್ವತ ಅಂತ ಅರ್ಥ, ಪುತ್ರಿ ಅಂದರೆ ಮಗಳು, ಅಂದರೆ ಪರ್ವತರಾಜನ ಮಗಳು ಅಂತ ಅರ್ಥ.
ಪರ್ವತ.
ಪರ್ವತರಾಜ ಯಾರು ಹಾಗಾದ್ರೆ ಅಂತ ಪ್ರಶ್ನೆ ಬರುತ್ತೆ. ಯಾವ ಪರ್ವತದ ಮಗಳು ಇವಳು ಅಂದರೆ ಹಿಮವತ್ ಪರ್ವತ, ಹಿಮವಂತ ರಾಜನ ಅಥವಾ ಹಿಮವತ್ ಪರ್ವತರಾಜನ ಮಗಳು ಶೈಲಪುತ್ರಿ ಅಂತ ಹೇಳಿ ಮೊದಲನೇದು ಅರ್ಥವನ್ನು ಮಾಡಬೇಕು. ಮಾರ್ಕಂಡೇಯ ಪುರಾಣದಲ್ಲಿ ಪ್ರಥಮಂ ಶೈಲಪುತ್ರೀತಿ ಅಂತ ಆಧಾರ. ಅಂದರೆ ಮೊದಲನೇದಾಗಿ ಪೂಜೆ ಮಾಡ್ತಕ್ಕಂತಹ ಗೌರಿಯ ಅವತಾರ ಏನಿದೆ, ದೇವಿಯ ಅವತಾರ ಏನಿದೆ, ಅದು ಶೈಲಪುತ್ರಿ ಅನ್ನುವಂಥ ಹೆಸರಿನಲ್ಲಿ ಕರೆಸ್ಕೊಳ್ತಕ್ಕಂಥದ್ದು. ಪರ್ವತರಾಜನ ಮಗಳಾದ್ರಿಂದ ಶೈಲಪುತ್ರಿ ಅನ್ನುವಂಥದ್ದು. ಹಿಂದಿನ ಜನ್ಮದಲ್ಲಿ ಈಕೆ ಸತೀದೇವಿಯಾಗಿದ್ಲು.
ಅಂದರೆ ಈಶ್ವರನನ್ನ ಮದುವೆ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಆಕೆಯ ಜನನ ಆಯಿತು ಅನ್ನುವಂಥದ್ದು ಪುರಾಣದ ಆಧಾರ. ಹಾಗೆ ತನ್ನ ತಂದೆ ದಕ್ಷ ಮಹಾರಾಜ ಯಜ್ಞವನ್ನು ನಡೆಸಿದಾಗ ಆ ಯಜ್ಞದಲ್ಲಿ ಆತ್ಮಾರ್ಪಣೆಯನ್ನು ಮಾಡಿಕೊಂಡ್ಳು. ಅಂದರೆ ತನ್ನನ್ನು ತಾನು ಯಜ್ಞಕುಂಡಕ್ಕೆ ಅರ್ಪಣೆ ಮಾಡಿಕೊಂಡ್ಲು. ಅಲ್ಲಿ ದಿವ್ಯವಾದಂತಹ ಭಗವತ್ ಸಾಯುಜ್ಯವನ್ನು ಆಕೆ ಮತ್ತೆ ಪಡೆದು ಮುಂದಿನ ಜನ್ಮದಲ್ಲಿ ಆಕೆ ಶೈಲಪುತ್ರಿಯಾಗಿ ಹುಟ್ಟುತ್ತಾಳೆ. ಹಿಮವಂತ ರಾಜನ ಅಥವಾ ಪರ್ವತರಾಜನ ಮನೆಯಲ್ಲಿ ಹುಟ್ಟುತ್ತಾಳೆ. ಆಗ ಆಕೆ ತಪಸ್ಸನ್ನು ಮಾಡ್ತಾ ಈಶ್ವರನನ್ನು ಒಲಿಸ್ಕೊಳ್ತಾಳೆ, ಈಶ್ವರನನ್ನು ಮದುವೆ ಮಾಡ್ಕೊಳ್ತಾಳೆ ಅನ್ನುವಂಥದ್ದು ಪುರಾಣದಲ್ಲಿ ಗೊತ್ತಾಗ್ತಕ್ಕಂಥ ಒಂದು ದೊಡ್ಡ ಇತಿಹಾಸ. ಇನ್ನು ತಾವು ಕೇಳಿದ ಹಾಗೆ ಅಲ್ಲಿ ಆಕೆಗೆ ಬಿಳಿ ಬಟ್ಟೆ ಬಹಳ ಶ್ರೇಷ್ಠ ಅನ್ನುವಂಥದ್ದು. ವಿಶೇಷವಾಗಿ ದೇವಿಗೆ ಬಿಳಿಯ ಹೂವಿನಿಂದ ಅರ್ಚನೆ ಮಾಡ್ತಕ್ಕಂಥದ್ದು ಬಹಳ ಶ್ರೇಷ್ಠವಾದ್ದು. ಅದರಲ್ಲೂ ಬಿಳಿ ತಾವರೆ ಹೂವು, ಮಲ್ಲಿಗೆ ಹೂವು ತುಂಬ ಇಷ್ಟ ಅಂತ ಹೇಳಿ ಶಾಸ್ತ್ರಗಳು ಹೇಳುತ್ತೆ. ಜೊತೆಗೆ ಆಹಾರದ ದೃಷ್ಟಿಯಲ್ಲಿ ನೈವೇದ್ಯಕ್ಕೆ ಸಂಬಂಧಿಯಾಗಿ ಅನ್ನ ಮತ್ತೆ ಪಾಯಸ, ಹಾಲಿನಿಂದ ಮಾಡಿದಂತಹ ಕೀರು ಅಂತ ಏನು ಹೇಳ್ತೀವಿ ಅದು ಬಹಳ ಶ್ರೇಷ್ಠವಾದ್ದು. ಇನ್ನು ಬಾಳೆಹಣ್ಣು, ಸಕ್ಕರೆ, ಪಂಚಾಮೃತ ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇವೆಲ್ಲವನ್ನ ಮಿಶ್ರ ಮಾಡಿದಂತಹ ಪಂಚಾಮೃತ ಏನಿದೆ ಅದು ದೇವಿಗೆ ಬಹಳ ಪ್ರಿಯವಾದಂಥದ್ದು. ಯಾರು ದೇವಿಯನ್ನ ಶೈಲಪುತ್ರಿಯಾಗಿ ಆರಾಧನೆ ಪೂಜೆಯನ್ನು ಮಾಡ್ತಾರೋ ಅಂಥವರು ಬಿಳಿ ಬಟ್ಟೆಯನ್ನು ಧರಿಸಿ ದೇವಿಯನ್ನು ಆರಾಧನೆ ಮಾಡಬೇಕು. ದೇವಿ ಸ್ವತಃ ಬಿಳಿಯ ವಸ್ತ್ರವನ್ನು ಧರಿಸಿದಾಳೆ ಅಂತಕ್ಕಂತಹದ್ದು ಶಾಸ್ತ್ರದ ಆಧಾರ. ಇಲ್ಲಿ ಬಿಳಿ ಏನು ಸಂಕೇತ ಅಂತಂದರೆ ಮನಸ್ಸಿಗೆ ಮೊದಲು ಶಾಂತಿ ಸಿಕ್ಕಬೇಕು. ಶಾಂತಿಗೋಸ್ಕರವಾಗಿ ಬಿಳಿ ಬಣ್ಣವನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು. ನಮಗೆಲ್ಲ ಇರುತ್ತೆ, ಆದರೆ ಮನಸ್ಸಿಗೆ ಶಾಂತಿ ಮಾತ್ರ ಇಲ್ಲ. ಹಲವಾರು ಜನ ಹೇಳೋದನ್ನ ಕೇಳೋದನ್ನ ನಾವು ನೋಡಿರ್ತೀವಿ ಸಮಾಜದಲ್ಲಿ. ಭಗವಂತ ಎಲ್ಲ ಕೊಟ್ಬಿಟ್ಟಿದ್ದಾನೆ ನಮಗೆ, ಆದರೆ ಮನಸ್ಸಿಗೆ ಮಾತ್ರ ನೆಮ್ಮದಿ ಇಲ್ಲ, ಮನಃಶಾಂತಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಇದರ ಅರ್ಥ, ನಾವು ಯಾವಾಗ ಬಿಳಿ ಬಣ್ಣವನ್ನು ಆಶ್ರಯ ಮಾಡ್ತೀವೋ ಆಗ ನಮಗೆ ಅದನ್ನು ನೋಡಿದ ತಕ್ಷಣ ಒಂದಷ್ಟು ಮನಸ್ಸಿಗೆ ಆಹ್ಲಾದವಾಗುತ್ತೆ, ಸಂತೋಷವಾಗುತ್ತೆ. ಆ ಸಂತೋಷವೇ ಶಾಂತಿ ಅನ್ನುವಂತಹ ಭಾವ. ಇನ್ನು ಈ ದೇವಿ ದ್ವಿಭುಜೆ ಅಂದರೆ ಎರಡು ಹಸ್ತಗಳು ಮಾತ್ರ, ಎರಡು ಕೈಗಳು ಮಾತ್ರ ದೇವಿಗಿದೆ. ಆಕೆ ಬಲಗಡೆ ಕೈಯಲ್ಲಿ ತ್ರಿಶೂಲವನ್ನು ಹಿಡ್ಕೊಂಡಿದ್ದಾಳೆ, ಎಡಗಡೆ ಕೈನಲ್ಲಿ ಕಮಲದ ಹೂವನ್ನು ಹಿಡ್ಕೊಂಡಿದ್ದಾಳೆ. ತ್ರಿಶೂಲದ ಅರ್ಥ ಏನು? ದುಷ್ಟರನ್ನ ಸಂಹಾರ ಮಾಡ್ತಕ್ಕಂಥದ್ದು. ಅದು ಕೆಟ್ಟ ಪ್ರಾಣಿಗಳಾಗಲಿ ರಾಕ್ಷಸರಾಗಲಿ ಅವರನ್ನ ಸಂಹಾರ ಮಾಡ್ತಕ್ಕಂಥದ್ದು. ಇನ್ನು ಕಮಲ ಪುಷ್ಪ ಬಹಳ ಮೃದುತ್ವವನ್ನು, ಕೋಮಲತೆಯನ್ನು ಹೇಳ್ತಕ್ಕಂಥದ್ದು. ಈ ದೃಷ್ಟಿಯಿಂದ ಆಕೆಯ ಕೈಯಲ್ಲಿ ಎರಡು ವಿಶೇಷವಾದಂತಹ ಅಂಶಗಳಿದೆ, ಕಮಲ ಹಾಗೆ ತ್ರಿಶೂಲ. ಇನ್ನು ಈಕೆಯ ವಾಹನ ನಂದಿಯ ವಾಹನ.
ಈಕೆ ದುರ್ಗೆಯ ಮೊದಲ ಅವತಾರ. ಅಂದರೆ ಇನ್ನು ಯೋಗದ ದೃಷ್ಟಿಯಿಂದ ನೋಡ್ತಾ ಹೋದಾಗ ಅಥವಾ ಷಟ್ಚಕ್ರಗಳ ದೃಷ್ಟಿಯಲ್ಲಿ ನೋಡ್ತಾ ಹೋದಾಗ ಮೂಲಾಧಾರಕ್ಕೆ ಅಧಿಷ್ಠಾತೃ ದೇವತೆ. ಹಾಗಾಗಿಯೇ ನಾವು ನವರಾತ್ರಿಯಲ್ಲಿ ಮೊದಲನೇ ದಿವಸ ಶೈಲಪುತ್ರಿಯನ್ನ ಆಧಾರವಾಗಿಟ್ಕೊಂಡು ಆರಾಧನೆ ಮಾಡ್ತೀವಿ.
ಆರಾಧನೆ.
ಅಂದರೆ ಬೇರೆಲ್ಲ ಪೂಜೆಗೆ ಈಕೆ ಆಧಾರ ಅನ್ನುವಂತಹ ಅರ್ಥದಲ್ಲಿ.
ಓಕೆ, ಬೇಸ್. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ದೇವಿಯನ್ನ ಮೂಲಾಧಾರ ಅಧಿಷ್ಠಾತೃ ದೇವತೆ ಅಂತ ಹೇಳಿ ಕರೀತಾರೆ. ಇನ್ನು ಆಕೆಯ ಸ್ವತಃ ಬಣ್ಣ ಬಿಳಿಯಾದ್ರಿಂದ, ಆಕೆ ಧಾರಣೆ ಮಾಡಿರ್ತಕ್ಕಂತಹ ವಸ್ತ್ರ ಬಿಳಿಯಾದ್ರಿಂದ ಯಾವಾಗಲೂ ಕೂಡ ಶಾಂತ ಚಿತ್ತಳು ಅಂತಕ್ಕಂಥದ್ದು ಸ್ಪಷ್ಟ ಆಗ್ತಾ ಹೋಗುತ್ತೆ. ಭಕ್ತರನ್ನ ತಾಯಿಯ ಮಮಕಾರದಲ್ಲಿ ಆಕೆ ರಕ್ಷಣೆಯನ್ನ ಮಾಡ್ತಾಳೆ ಅಂತಕ್ಕಂಥದ್ದು.
ಹ್ಮ್
ಯಾರು ಭಕ್ತಿಯಿಂದ ಆಕೆಯನ್ನ ಪೂಜೆ ಮಾಡ್ತಾರೋ, ಸ್ಮರಣೆ ಮಾಡ್ತಾರೋ, ಧ್ಯಾನ ಮಾಡ್ತಾರೋ ಅಂಥವರನ್ನ ಆಕೆ ವಿಶೇಷವಾಗಿ ರಕ್ಷಣೆ ಮಾಡ್ತಾಳೆ ಅಂತಕ್ಕಂಥದ್ದು.